ಹಾಯ್ ಫ್ರೆಂಡ್ಸ್, ಇದು ಶುಕ್ರವಾರ ಸಂಜೆ ವ್ಲಾಗು. ಇವತ್ತು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದು ನನಗೆ ಸರ್ಪ್ರೈಸ್ ಆಗಿರುತ್ತೆ, ತುಂಬಾ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನನಗೆ ಗೊತ್ತೇ ಇರಲಿಲ್ಲ ಈ ರೀತಿಯಾಗಿ ಗಿಫ್ಟ್ ಅಂತ ಕೊಡ್ತಾರೆ ನನಗೆ ಅಂತ. ಸೊ ಇದನ್ನು ನನ್ನ ತಮ್ಮ ಮತ್ತು ನಮ್ಮ ಹಸ್ಬೆಂಡು ಮಾತಾಡಿಕೊಂಡು ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ಯಾಕೆ ಅಂತ ರೀಸನ್ ಕೇಳಿದ್ರೆ, 1000 ಸಬ್ಸ್ಕ್ರೈಬ್ ಆಗಿದ್ದಾರಲ್ಲ, ಸೊ 1000 ಸಬ್ಸ್ಕ್ರೈಬ್ ಡನ್ ಆಗಿದೆಯಲ್ಲ, ಸೊ ಅದಕ್ಕೋಸ್ಕರ ನಿನಗೆ ಗಿಫ್ಟ್ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ನನಗಂತೂ ಗೊತ್ತೇ ಇರಲಿಲ್ಲ ಈ ರೀತಿಯಾಗಿ ಬುಕ್ ಮಾಡಿದ್ದಾರೆ ಅಂತ. ಸೊ ನನಗೆ ಕಾಲ್ ಬಂತು ನನ್ನ ತಮ್ಮಯಿಂದ, ಔಟ್ಸೈಡ್ ಹೋಗು, ಒಂದು ಪಾರ್ಸಲ್ ಬಂದಿದೆ ತಗೋ ಅಂತ. ಸರಿ ಅಂತ ನಾನು ಹೋದೆ. ಏನು ಪಾರ್ಸಲ್ ಇರ್ಬೋದು ಅಂತ ಗೊತ್ತಿರಲಿಲ್ಲ. ಸೊ ಹೋಗಿ ನೋಡಿದ್ರೆ ನಾನು ಕ್ರೋಮಾದ ಆರ್ಡ್ರ್ ಮಾಡಿದ್ದಾನೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ಅಮೆಜಾನ್ನಲ್ಲಿ ಆಗಾಗ ಏನಾದರೂ ಆರ್ಡ್ರ್ ಮಾಡ್ತಾಯಿರ್ತೀನಿ. ಸೊ ಅಮೆಝಾನ ಅಂತ ಕೇಳಿದ್ದಕ್ಕೆ ಕ್ರೋಮಾದವರು ಅಂತ ಹೇಳಿದ್ರು. ಸೊ ನನಗೆ ಶಾಕ್ ಆಯಿತು, ಹೌದಾ ಅಂತ ಹೇಳಿದ್ರು. ನಿನ್ನ ತಮ್ಮವ್ರು ಕಾಲ್ ಮಾಡಿದರು, ಸೊ ಅದೇನೇ ಪ್ರಾಡಕ್ಟ್ ಇದು ಅಂತ ಹೇಳಿದ್ರು. ಸೊ ಸರಿ ಅಂದ್ಬಿಟ್ಟು ನಾನು ನನ್ನ ತಮ್ಮಗೆ ಮತ್ತೆ ರಿಟರ್ನ್ ಕಾಲ್ ಮಾಡಿದ್ರೆ ಅವ್ನು ಫುಲ್ ಬ್ಯುಸಿ ಬರ್ತಾಯಿತ್ತು. ಯಾಕೆಂದರೆ ನಾನು ತಗೊಳೋದಿಲ್ಲ ಅಂತ ಗೊತ್ತಿತ್ತೇನೋ, ಅದಕ್ಕೋಸ್ಕರ ಸೊ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದ, ಕಾಲ್ ಪಿಕ್ಕೇ ಮಾಡಿಲ್ಲ. ಸರಿ ಅಂದ್ಬಿಟ್ಟು ನಾನು ಪ್ರಾಡಕ್ಟ್ನ ಅವ್ರ ಹತ್ರದಿಂದ ತಗೊಂಡು ಬಂದೆ. ಮನೇಲಿ ನೋಡಿದ್ರೆ ನಾನು ಓಪನ್ ಮಾಡೋದಕ್ಕೆ ಹೋಗಿಲ್ಲ, ನಾನಂತೂ ಆರ್ಡ್ರ್ ಮಾಡಿಲ್ವಲ್ಲ. ಸೊ ಅದರಿಂದ ನನ್ನ ತಮ್ಮದೇ ಇರ್ಬೋದಾಗಿತ್ತೇನೋ ಅಂದ್ಬಿಟ್ಟು ನಾನು ಓಪನ್ ಮಾಡೋದಕ್ಕೆ ಹೋಗಿರಲಿಲ್ಲ. ನಮ್ಮ ಹಸ್ಬೆಂಡ್ ಬಂದಮೇಲೆ ಹೇಳಿದ್ರು, ಓಪನ್ ಮಾಡು ಏನಿದು ಅಂತ ನೋಡೋಣ ಹಂಗೆ ಹಿಂಗೆ ಅಂತ ಹೇಳಿದ್ರು. ನಾನು ಹೇಳಿದೆ ನನ್ನ ತಮ್ಮದಿದು, ಅವನು ಆರ್ಡ್ರ್ ಮಾಡಿರೋದು, ನಾನು ತಗೊಂಡಿದ್ದೀನಿ ಅಷ್ಟೇನೆ ಅಂತ ಹೇಳಿದೆ. ಸೊ ಅದಕ್ಕೆ ಇರಲಿ ಪರವಾಗಿಲ್ಲ, ಆರ್ಡ್ರ್ ಬಂದಿದೆಯಲ್ಲ, ಸೊ ಅದನ್ನು ಓಪನ್ ಮಾಡಿ ನೋಡೋಣ ಏನಿದೆ ಎತ್ತ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಸರಿ ಓಪನ್ ಮಾಡೋಣ ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರೆ ಇದು ಗ್ಯಾಸ್ ಸ್ಟವ್ವು. ನನಗಂತೂ ಗೊತ್ತೇ ಇರಲಿಲ್ಲ ಗ್ಯಾಸ್ ಸ್ಟವ್ ಆರ್ಡ್ರ್ ಮಾಡಿದ್ದಾರೆ ಅಂತ. ನನಗಂತೂ ಫುಲ್ಲು ಖುಷಿ ಆಗ್ಬಿಡ್ತು. ಏಕೆ ಅಂದರೆ ನಂದೊಂದು ಹಳೆ ಗ್ಯಾಸ್ ಸ್ಟವ್ ಇತ್ತು. ಸೊ ಅದು ಫುಲ್ಲು ಚೆನ್ನಾಗೇ ಇರಲಿಲ್ಲ, ಹೋಗ್ಬಿಟ್ಟಿತ್ತು. ಅದನ್ನ ವೀಡಿಯೋನ ಹಾಕ್ತೀನಿ ಆಮೇಲೆ. ಸೊ ನಾನು ಹೇಳ್ತಿದ್ದೆ ನಮ್ಮ ಹಸ್ಬೆಂಡ್ಗೆ, ರೀ ನನಗೆ ಒಂದು ಗ್ಯಾಸ್ ಸ್ಟವ್ ಇಸ್ಕೊಡ್ರಿ, ನನಗೆ ಚೆನ್ನಾಗೇ ಎಲ್ಲ ಇದು ಕುಕ್ಕಿಂಗ್ ಮಾಡೋದಕ್ಕೆಲ್ಲ ನನಗೆ ಚೆನ್ನಾಗಿರೋದು ಬೇಕಲ್ವಾ ಅಂತ. ಸರಿ ತಗೊಳ್ಳೋಣ ಅಂತ ಹೇಳ್ತಾಯಿದ್ರು. ಅದನ್ನೇ ರೆಡಿ ಮಾಡಿಕೊಡ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು. ರೀ ಅದನ್ನು ರೆಡಿ ಮಾಡೋದಕ್ಕೆ ಅದಕ್ಕೆ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ತಗೊಟ್ಬಿಡ್ರಿ ಅಂತ ಹೇಳ್ತಾಯಿದ್ದೆ. ಸರಿ ನೋಡೋಣ ಅಂತ ಹೇಳಿದರು. ಸೊ ನನಗೆ ಗೊತ್ತೇ ಇರಲಿಲ್ಲ ಅವರಿಬ್ಬರೂ ಮಾತಾಡ್ಕೊಂಡು ಈ ಥರ ಮಾಡಿದ್ದಾರೆ ಅಂತ. ನಾನು ನಮ್ಮ ಅಮ್ಮಗೆ ಒಂದು ವೀಡಿಯೋ ಕಳಿಸಿದ್ದೆ, ಅಮ್ಮ ಈ ಥರ ಸ್ಟವ್ ನೋಡಿ ಈ ಥರ ಆಗಿಬಿಟ್ಟಿದೆ, ನನಗೊಂದು ಗ್ಯಾಸ್ ಸ್ಟವ್ ಬೇಕಾಗಿತ್ತು ತೊಗೊಳ್ಬೇಕು ಅಂತ ಹೇಳಿದ್ದೆ ಸುಮ್ಮನೆನೇ. ನಮ್ಮಮ್ಮ ಹೋಗಿ ನನ್ನ ತಮ್ಮಗೆ ಹೇಳಿದ್ದಾರೆ, ನೋಡಿ ಈ ಥರ ಆಗಿದೆ ಹಂಗೆ ಹಿಂಗೆ ಅಂತ. ಸೊ ಸರಿ ಅಂದ್ಬಿಟ್ಟು ಬಾಬಾ ಮೈದ ಇಬ್ಬರು ಇದ್ದಾರಲ್ಲ, ಅವ್ರು ಫೋನ್ ಕಾಲಲ್ಲಿ ಮಾತಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಹೆಂಗೋ ಸಬ್ಸ್ಕ್ರೈಬರ್ ಆಗಿದ್ದಾರಲ್ಲ, ಅದು ಗಿಫ್ಟಾಗಿ ನೆನಪಿಗೆ ಕೊಡಿಸ್ಬಿಡೋಣ ಅಂತ ಏನೋ ಮಾತಾಡ್ಕೊಂಡಿದ್ರಂತೆ. ಸರಿ ಅಂದ್ಬಿಟ್ಟು ನಾನು ಅವಾಗ ಹೇಳಿದ್ರು ನಮ್ಮ ಹಸ್ಬೆಂಡ್ ಓಪನ್ ಮಾಡ್ತಾ ಮಾಡ್ತಾ, ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಈ ರೀತಿಯಾಗಿ ನೀನು ಬುಕ್ ಮಾಡಿ ತರಿಸಿದ್ದೀವಿ ಅಂತ. ನನಗಂತೂ ತುಂಬಾ ಖುಷಿ ಆಗ್ಬಿಡ್ತು. ಮನೇಲಿ ಏನಾದರೂ ಚಿಕ್ಕ ಚಿಕ್ಕ ಐಟಮ್ ಏನಾದರೂ ಬಂದರೆ ಹೆಣ್ಮಕ್ಳಿಗಂತೂ ಸಖತ್ ಖುಷಿ ಆಗುತ್ತಲ್ವ. ನಮ್ಮ ಮನೇಲೂ ಅಂತ ಅಷ್ಟೇನೆ, ನನಗೆ ಸರ್ಪ್ರೈಸ್ ಕೊಡ್ತಾನೆ ಇರ್ತಾರೆ. ಮತ್ತು ನಾನು ಮಾಡೋ ಕೆಲಸಕ್ಕೆ ನಮ್ಮ ಮನೆಯವ್ರ ಫುಲ್ ಫ್ಯಾಮಿಲಿ ಸಪೋರ್ಟ್ ಇದೆ. ನನಗಂತೂ ಏನಾದರೂ ಹೊಸ್ದಾಗಿ ಮಾಡ್ತೀನಿ ಅಂದರೂ ಸಹ ನನಗೆ ಸಪೋರ್ಟ್ ಮಾಡ್ತಾರೆ.
ನೋಡಿ, ನನಗೆ ಹಳೆ ಸ್ಟವಲ್ಲಿ ಈ ರೀತಿಯಾಗಿ ಫುಲ್ಲು ರೆಡ್ ಕಲರ್ ಬರ್ತದೆ ನೋಡಿ ಬೆಂಕಿ ಎಲ್ಲ ಇದರಲ್ಲಿ. ಇದಂತೂ ಚಿಕ್ಕ ಸ್ಟವ್ ಅಂತೂ ಫುಲ್ಲು ಲೋ ಆಗಿಬಿಡ್ತು. ನನಗಂತೂ ಉರ್ಸೋದಕ್ಕೆ ಆಗ್ತಿಲ್ಲ. ಒಂದು ಗ್ಲಾಸ್ ನೀರು ಕಾಯಿಸೋದಕ್ಕೆ ಒಂದು 10ರಿಂದ 15 ನಿಮಿಷ ಬೇಕಾಗಿತ್ತು. ದೊಡ್ಡ ಒಲೆಯಲ್ಲಿ ಮಾಡ್ತಾಯಿದ್ರೆ ಅದು ಫುಲ್ಲು ಬ್ಲ್ಯಾಕಾಗಿ ಪಾತ್ರೆ ಎಲ್ಲ ಫುಲ್ಲು ಬ್ಲ್ಯಾಕ್ ಥರ ಆಗೋಗ್ಬಿಡ್ತಿತ್ತು, ಉಜ್ಜೋದಕ್ಕೆ ಮಸಿ ಥರ ಆಗ್ತಾಯಿತ್ತು. ಸೊ ಈ ವಿಡಿಯೋನ ನಾನು ನಮ್ಮಮ್ಮಗೆ ಸೆಂಡ್ ಮಾಡಿದ್ದೆ. ಸೊ ಅದರಿಂದ ನಮ್ಮ ತಮ್ಮಗೆ ತೋರಿಸ್ಬಿಟ್ಟು ಅವರಿಬ್ಬರು ಮಾತಾಡ್ಕೊಂಡು, ನಮ್ಮ ಹಸ್ಬೆಂಡು ಮತ್ತು ನನ್ನ ತಮ್ಮ ಇಬ್ಬರೂ ಅರ್ಧ ಅರ್ಧ ಅಮೌಂಟ್ ಹಾಕ್ಬಿಟ್ಟು ನನಗೆ ತಗೊಟ್ಟಿದ್ದಾರೆ. ನನಗಂತೂ ಸಖತ್ ಖುಷಿ ಆಯಿತು. ಈ ರೀತಿಯಾಗಿ ಏನಾದರೂ ಕೊಡಿಸಿದ್ರೆ ತುಂಬಾ ಖುಷಿ ಆಗುತ್ತಲ್ವ. ನನಗಂತೂ ಹೇಳ್ಕೊಡೋದಕ್ಕೆ ಆಗ್ತಾಯಿಲ್ಲ. ಇದು ಪ್ರಾಡಕ್ಟ್ 8,000 ಅಂತೆ. ನಾನು 8,000 ಅದಕ್ಕೆ ಏನಕ್ಕೆ ಕೊಡ್ಸೋದಕ್ಕೆ ಹೋದ್ರಿ ಅಂತ ಕೇಳಿದೆ. ಅದು ಆ ಅಮೌಂಟ್ ತುಂಬಾ ದೊಡ್ಡದು ನನಗೆ, ಅದೇನಾದರೂ ಇದ್ದಿದ್ರೆ ಯಾವುದಕ್ಕಾದ್ರೂ ಯೂಸ್ ಆಗ್ತಿತ್ವಲ್ಲ ಅಂತ ಹೇಳಿದೆ. ಸೊ ಅದಕ್ಕೆ ಈ ಖುಷಿಗೆ ನಿನಗೆ ಇರಲಿ ಗಿಫ್ಟು, ದೊಡ್ಡ ಅಮೌಂಟ್ಗಿಂತ ನಿನ್ನ ಖುಷಿನೇ ತುಂಬ ಇಂಪಾರ್ಟೆಂಟು ಅಂತ ಹೇಳಿದ್ರು. ಸೊ ಸರಿ ಅಂದ್ಬಿಟ್ಟು ನಾನು ಕೂಡ ಹೊಸ ಸ್ಟವ್ ಬಂದಿದೆಯಲ್ಲ ಅಂತ ಖುಷಿಯಲ್ಲಿ ಅದಕ್ಕೆಲ್ಲ ಪೂಜೆ ಮಾಡಿ ಶುಕ್ರವಾರ ಬಂತಲ್ವ ಸಂಜೆ ಅಂದ್ಬಿಟ್ಟು ಹಾಲು ಕೂಡ ಒಲೆ ಮೇಲೆ ಇಟ್ಟಿದ್ದೀನಿ. ಅದು ಕೂಡ ಉಕ್ಕಿ ಬರೋವಾಗ ಸ್ವಲ್ಪ ಸಕ್ಕರೆ ಹಾಕಿ ಮನೆಯವರೆಲ್ಲ ನಾವು ಕುಡ್ಕೊಂಡ್ರಿ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಅಂತೂ. ನನಗಂತೂ ತುಂಬಾ ತುಂಬಾ ಖುಷಿಯಾಗೋಯಿತು. ಇಬ್ಬರು ಸೇರಿ ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅನ್ನೋದೊಂದು ಕಡೆ, ಆದರೆ ನನಗೆ ಗ್ಯಾಸ್ ಸ್ಟವ್ ಹೊಸಾದು ಬಂತು ಅನ್ನೋದು ಇನ್ನೊಂದು ಕಡೆ. ನಾನು ಮುಂಚೆನೇ ಪ್ಲ್ಯಾನ್ ಮಾಡಿದ್ವಿ, ಫ್ಯೂಚರಲ್ಲಿ ತೊಗೊಳ್ಬೇಕು, ಈ ರೀತಿಯಾಗಿ ಒಂದು 4 ಸ್ಟವ್ದು ಗ್ಯಾಸ್ ಸ್ಟವ್ ಅಂತ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದು ಈಗನೇ ಬಂದುಬಿಡ್ತು ಅಂತ ಇನ್ನೂ ಫುಲ್ ಖುಷಿ ಆಗ್ಬಿಡ್ತು ನನಗಂತೂ. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ.